71ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ 210 ಮತ್ತು ಮೊದಲ n-1 ಪದಗಳವರೆಗಿನ ಮೊತ್ತ 171 ಆಗಿದೆ. ಸಮಾಂತರ ಶ್ರೇಣಿಯ ಮೊದಲ ಪದ 3 ಆದರೆ ಶ್ರೇಣಿಯನ್ನ ಕಂಡುಹಿಡಿಯಿರಿ ಮತ್ತು ಶ್ರೇಣಿಯ 20ನೆಯ ಪದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ SN 210 ಮತ್ತು ಮೊದಲ n-1 ಪದಗಳ ಮೊತ್ತ Sn minus 1 is equal to 171 ಆಗಿದೆ. ಸೊ ಇಲ್ಲಿ ಎನ್ನನೇ ಪದ AN ನ ಹೇಗೆ ಕಂಡುಹಿಡಿತೇವೆ? Sn minus Sn minus 1 ಸೂತ್ರ ಅಲ್ವಾ? So AN is equal to 210 minus 171. So AN is equal to 39 ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಮೊದಲನೆಯ ಪದವನ್ನ ಕೊಟ್ಟಿದ್ದಾರೆ. ಮೊದಲ ಪದ ಯಾವುದು? ಎ ಎಷ್ಟಿದೆ ಹೇಳಿ? 3. ಮತ್ತು ಎನ್ನನೇ ಪದ AN ಎಷ್ಟು ಗೊತ್ತಾಗಿದೆ ಹೇಳಿ? 39 ಗೊತ್ತಾಗಿದೆ. ಸೊ ಸೂತ್ರವನ್ನ ಬಳಸಿ ನಾವೇನ್ ಮಾಡೋಣ? ಎನ್ ನ ಮೌಲ್ಯವನ್ನ ಕಂಡುಹಿಡಿಯೋಣ. So AN is equal to A plus n minus 1 into D. So ಈ ಹಂತದಲ್ಲಿ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಡಿ ಗೊತ್ತಿಲ್ಲ ಅಲ್ವಾ? ಸೊ ಹಾಗಾಗಿ ನಾವೇನ್ ಮಾಡ್ಬೇಕು? SN ಸೂತ್ರವನ್ನ ಬಳಸೋಣ. Sn is equal to n by 2 into A plus AN ಅನ್ನ ಬಳಸೋಣ. 210 is equal to n by 2 into A ಮೊದಲ ಪದ 3 ಪ್ಲಸ್ ಇಲ್ಲಿ SN AN ಎಷ್ಟು ಬಂದಿದೆ ಹೇಳಿ? 39 ಅಲ್ವಾ? 39. 210 is equal to n by 2 into 39 plus 3 ಏನಾಗತ್ತೆ? 42. ಸೊ ಇದನ್ನ ಎರಡು ಕಡೆ ಎರಡರಿಂದ ಭಾಗಿಸಿ. ಸೊ ಇಲ್ಲಾಂದ್ರೆ ಇಲ್ಲಿ ಎರಡು ಕ್ಯಾನ್ಸಲ್ ಆಗುತ್ತೆ. ಎರಡು ಒಂದ್ಲೆ, ಎರಡು ಎರಡ್ಲೆ, ಎರಡು ಒಂದ್ಲೆ. ಸೊ 210 is equal to 21 n. So ಎರಡು ಕಡೆ 21ರಿಂದ ಭಾಗಿಸಿದಾಗ 210 divided by 21 is equal to n. So 21 ಒಂದ್ಲೆ, 21 ಹತ್ಲೆ. So n is equal to 10 ಬರುತ್ತೆ. ಓಕೆ, ಸೊ ಈಗ ಎನ್ ಸಿಕ್ಕಿದೆ. ಸೊ ಈಗ ಏನ್ ಗೊತ್ತಾಗಿದೆ? ಮೊದಲನೇ ಪದ ಗೊತ್ತಿದೆ. ಸೊ ಈಗ ನಾವೇನ್ ಮಾಡೋಣ? ಎ 10 39 ಅಂತ ಗೊತ್ತಿದೆ. ಸೊ ಈಗ ನಾವು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯೋಣ.
ಸೊ ಇಲ್ಲಿ n is equal to 10, A 10 is equal to 39 ಮತ್ತು ಮೊದಲ ಪದ ಎ ಎಷ್ಟಿದೆ? 3 ಆಗಿದೆ. ಸೊ ಸೂತ್ರವನ್ನ ಬಳಸಿ, ಎ ಎನ್ ಸೂತ್ರವನ್ನ ಬಳಸಿ ನಾವು ಡಿ ಅನ್ನ ಕಂಡುಹಿಡಿಯೋಣ. A 10 is equal to A plus 10 minus 1 into D. So 10ನೇ ಪದ 39 is equal to 3 plus 9 D. So 39 minus 3 is equal to 9 D. 39 minus 3 36 is equal to 9 D ಆಗುತ್ತೆ. ಸೊ ಎರಡು ಕಡೆ 9ರಿಂದ ಭಾಗಿಸಿದಾಗ 36 divided by 9 is equal to D. So 9 ಒಂದ್ಲೆ 9 ನಾಲ್ಕು. So D is equal to 4 ಬರುತ್ತೆ. ಓಕೆ, ಸೊ ಸಾಮಾನ್ಯ ವ್ಯತ್ಯಾಸ 4, ಮೊದಲ ಪದ ಯಾವ್ದು ಹೇಳಿ? 3. ಸೊ ಇಲ್ಲಿ ನಾವು ಶ್ರೇಣಿಯನ್ನ ಕಂಡುಹಿಡಿಯೋಣ. A, comma A plus D, comma A plus 2D, so on. Okay, so ಇಲ್ಲಿ ಮೊದಲ ಪದ ಎ 3, ಕೊಮ 3 ಪ್ಲಸ್ ಡಿ ಎಷ್ಟು ಬಂದಿದೆ ಹೇಳಿ? 4, ಕೊಮ 3 ಪ್ಲಸ್ 4 ಇಂಟು ಸಾರಿ 2 ಇಂಟು 4, ಸೋ ಆನ್. ಸೊ 3 ಕೊಮ 4 3 7, ಕೊಮ 4 2 8 ಪ್ಲಸ್ 3 11, 15, ಸೊ ಆನ್ ಈ ರೀತಿ ಬರುತ್ತೆ. ಸೊ ಇಲ್ಲಿ ಇನ್ನೇನ್ ಕೇಳಿದಾರೆ ಅವರು? 20ನೆಯ ಪದವನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಶ್ರೇಣಿಯ 20ನೆಯ ಪದ ಅಲ್ವಾ? 20ನೇ ಪದ. ಸೊ ಇಲ್ಲಿ ಎ 3, ಡಿ ಸಾಮಾನ್ಯ ವ್ಯತ್ಯಾಸ 4 ಆಗಿದೆ. ಸೊ ಇಲ್ಲಿ 20ನೆಯ ಪದ. ಸೊ ಸೂತ್ರವನ್ನ ಬಳಸಿ A 20 is equal to A plus 20 minus 1 into D. So ಇಲ್ಲಿ ಎ 20ನೆಯ ಪದ 3 ಪ್ಲಸ್ 20 ಮೈನಸ್ 1 19 ಇಂಟು ಡಿ ಎಷ್ಟು ಹೇಳಿ? 4. ಸೊ is equal to 3 plus 19 into 4 ಏನಾಗುತ್ತೆ? 76 76 ಬರುತ್ತೆ. ಓಕೆ, ಸೊ 76 ಪ್ಲಸ್ 3 ಏನಾಗುತ್ತೆ? 79. ಸೊ ಎ 20. ಸೊ ಇಲ್ಲಿ ಸಮಾಂತರ ಶ್ರೇಣಿಯು 3, 7, 11, 15 ಸೋ ಆನ್ ಆಗಿದೆ ಮತ್ತು ಅದರ 20ನೆಯ ಪದ ಏನಾಗಿದೆ ಹೇಳಿ? 79 ಆಗಿದೆ.